Audio Jungle.
ಮಗು ಬಹಳ ಸಂತೋಷ. ನಮ್ಮ ಸಮಾಜ ಹಿಂದೆ ಕೂಡ ನಮ್ಮ ಸಮಾಜದವರು ಸ್ಟೇಟಲ್ಲಿ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ. ನಾಗರಿಕ ನಮ್ಮ ಸದಸ್ಯರುಗಳು ಶ್ರೀ ಎಚ್ ಭದ್ರಪ್ಪ ಅವರು, ನಿವೃತ್ತ ಡೆಪ್ಯೂಟಿ ಚೀಫ್ ಇಂಜಿನಿಯರು, ITI. ಆಮೇಲೆ ಜಿ ಪಾಪಣ್ಣ ಅವರು, ನಿವೃತ್ತ ಚೀಫ್ ಇಂಜಿನಿಯರ್, ವ್ಯವಸ್ಥಾಪಕರು, ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ, ಬೀದರಿಂದ ಬಂದಿದ್ದಾರೆ ಅವರು. ಆಮೇಲೆ ಬಿ ರಾಜು, ನಿವೃತ್ತ ಪ್ರಾಂಶುಪಾಲರು, ನಾವೆಲ್ಲ ಒಟ್ಟಿಗೆ ಇದ್ದೀವಿ ಹಾಸ್ಟೆಲಲ್ಲಿ. ಆಮೇಲೆ ಇ.ಎಸ್. ರತ್ನಾಕರ್, ಇವರು ನಿವೃತ್ತ ಸೀನಿಯರ್ ಮ್ಯಾನೇಜರ್ ಫೈನಾನ್ಸ್, ಇವರು ಕೂಡ ನಾವು ಎಲ್ಲ ಒಟ್ಟಿಗೆ ಇದ್ದೀವಿ. ಶ್ರೀ ಮೋಹನ್ ಎನ್ ಗಂಗೊಳ್ಳಿ, ನಿವೃತ್ತ DCF ಅವರು, ಅವರು ಇದ್ದಾರೆ. ಶ್ರೀ ನರಸಿಂಹಯ್ಯ, ಡಾಕ್ಟರ್ ನರಸಿಂಹಯ್ಯ ಎನ್, ನಿವೃತ್ತ ಅಸಿಸ್ಟೆಂಟ್ ಡೈರೆಕ್ಟರ್ ವೆಟರ್ನರಿ ಸೈನ್ಸ್, ಅವರು ಆಗಮಿಸಿದ್ದಾರೆ. ಶ್ರೀ ಪೋತೇಗೌಡರು, ಉದ್ಯಮಿಗಳು, ಅವರು ಕೂಡ ಆಗಮಿಸಿದ್ದಾರೆ. ಅದು ನಮ್ಮದು ಸಣ್ಣ ಸನ್ಮಾನ ಸರ್, ಬರಬೇಕು ಅನ್ನೋದಕ್ಕೆ, ಅದೆಲ್ಲ ಇಲ್ಲ, ನಾನು ನಿಮ್ಮ ಸಂಘದ ಮೆಂಬರು, ನಾನು ನಿಮ್ಮ ಜೊತೆಲೆಲ್ಲ ಇದ್ದವರು, ನಾನು ಬಂದೇ ಬರ್ತೀನಿ ಅಂದ್ಬಿಟ್ಟು ಬಂದಿದ್ದಾರೆ. ಆಕ್ಟಿವಿಟೀಸ್ ಅಂದರೆ ಸ್ಪೋರ್ಟ್ಸು, ಸಿಂಗಿಂಗ್ ಇರ್ಬೋದು, ಆಕ್ಟಿಂಗ್ ಇರ್ಬೋದು, ನಿಮ್ಮ ನಿಮ್ಮ ಅಭಿರುಚಿಗೆ ತಕ್ಕಂತೆ ಏನೇನು ಬೇಕೋ ಆ ಇದರಲ್ಲೆಲ್ಲ ತೊಡಗಿಸ್ಕೊಂಡು ನೀವು ಹೆಚ್ಚು ವಿದ್ಯೆಯನ್ನು ಗಳಿಸಿ ಸಮಾಜದಲ್ಲಿ ಒಳ್ಳೆ ಪ್ರಜೆಗಳಾಗಬೇಕು ಅಂದ್ಬಿಟ್ಟು ನಮ್ಮ ಸಂಘದ ಆಶಯ. ಒಳ್ಳೆ ಶಿಸ್ತು, ಸಂಯಮ ಹಾಗೂ ಸದ್ಗುಣಗಳನ್ನ ಜೀವನದಲ್ಲಿ ರೂಢಿಸ್ಕೊಳ್ರಿ. ನಿಮ್ಮ ಆಕ್ರೋಶ ಏನಾದರೂ ಇದ್ರೆ ಅದು ನಿಮ್ಮ ದೌರ್ಬಲ್ಯ ತೋರಿಸ್ತದೆ. ನಿಮ್ಮ ತಾಳ್ಮೆ ಇದ್ರೆ ಅದು ನಿಮ್ಮ ಪ್ರಬುದ್ಧತೆ ತೋರಿಸ್ತದೆ. ನಿಮ್ಮ ಕ್ರಿಯೆಗಳು ನೀವು ಯಾರು, ನೀವು ಏನು ಅನ್ನೋದನ್ನ ತೋರಿಸುತ್ತೆ.
ಶ್ರೀ ವೆಂಕಟಪ್ಪನವರು ಪ್ರತಿ ವರ್ಷ ನಮಗೆ ಅನ್ನ ದಾನವನ್ನು ಮಾಡ್ತಾ ಇದ್ದಾರೆ, ಊಟ ಹಾಕಿಸ್ತಿದ್ದಾರೆ. ಅವರು ಜಸ್ಟ್ ಪಲಾವು, ರೈತ ಕೊಡ್ತಾ ಇಲ್ಲ, ಮಸಾಲೆ ಬಜ್ಜಿ ಕೊಡ್ತಾ ಇಲ್ಲ, ವೆಜ್ಜು ನಾನ್ ವೆಜ್ಜು ಎಷ್ಟು ನಮ್ಮಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಪಾಲಕರು, ನಾವೆಲ್ಲರೂ ಕೂಡ ಹೊಟ್ಟೆ ತುಂಬ ಊಟ ಕೊಡ್ತಾ ಇದ್ದಾರೆ. ನಮಗೋಸ್ಕರ ನಾವು ಎಷ್ಟೇ ಕೊಟ್ಟರು ಕಡಿಮೆನೆ ಅಂತ ಹೇಳಿ, ಅನ್ನದಾತ ಸುಖೀ ಭವ ಅಂತ ಹೇಳಿ ನೀವೆಲ್ಲರೂ ದೊಡ್ಡ ಚಪ್ಪಾಳೆಯನ್ನು ಕೊಡಬೇಕು. ಯಾರು ಈ ರೀತಿಯಲ್ಲಿ ಬರ್ತಾರೆ ಅಂತಂದ್ರೆ ಬಹಳ ನಾವು ಸಂತೋಷ ಪಡಬೇಕಾಗಿರ್ತಕ್ಕಂಥದ್ದು. ಕೂಡ ಹೀಗೆ ಇಟ್ಟಿರಲಿ ಅಂತ ಹೇಳಿ ನಾವು ಭಗವಂತನಲ್ಲಿ ಎಲ್ಲರೂ ಒಂದ್ಸರಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀವಿ ಸರ್.